Mandya Lok Sabha ಕ್ಷೇತ್ರದ ಚುನಾವಣಾ ಕಣದಿಂದ ಹಿಂದೆ ಸರಿದಿದ್ದಂತಹ ಸುಮಲತಾ ಅಧಿಕೃತವಾಗಿ ಬಿಜೆಪಿ ಸೇರಿದ್ದಾರೆ. ಮಲ್ಲೇಶ್ವರಂನ ಬಿಜೆಪಿ ಕಚೇರಿಯಲ್ಲಿ ಬಿಜೆಪಿ ಪಕ್ಷವನ್ನ ಸುಮಲತಾ ಅಧಿಕೃತವಾಗಿ ಸೇರ್ಪಡೆಯಾಗಿದ್ದಾರೆ. ಇತ್ತೀಚೆಗಷ್ಟೇ ಘೋಷಣೆ ಮಾಡಿದ್ರು ಬಿಜೆಪಿಯನ್ನ ಸೇರ್ತೀನಿ ಅಂತ. BS ಯಡಿಯೂರಪ್ಪನವರ ನೇತೃತ್ವದಲ್ಲಿ ಇವತ್ತು ಸಂಸದೆ ಸುಮಲತಾ ಬಿಜೆಪಿ ಸೇರ್ಪಡೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಪುತ್ರ ಅಭಿಷೇಕ್ ಇದ್ರು, ರಾಕ್ ಲೈನ್ ವೆಂಕಟೇಶ್ ಇದ್ರು. BS Yediyurappa ಮತ್ತು ವಿಜಯೇಂದ್ರ ನೇತೃತ್ವದಲ್ಲಿ ಸುಮಲತಾ ಇವತ್ತು ಅಧಿಕೃತವಾಗಿ ಬಿಜೆಪಿಯನ್ನ ಸೇರಿದ್ದಾರೆ. ಯಾವುದೇ ಒಬ್ಬ ಪಕ್ಷೇತರ ಸಂಸದೆ ಯಾವುದಾದ್ರೂ ಒಂದು ರಾಜಕೀಯ ಪಕ್ಷವನ್ನ ಸೇರ್ಪಡೆಯಾಗಬೇಕು ಅಂದ್ರೆ ಮೊದಲ 6 ತಿಂಗಳಲ್ಲಿ ಸೇರ್ಪಡೆಯಾಗಬೇಕು. ಸುಮಲತಾ ಇತ್ತೀಚೆಗೆ ಒಂದು 6-7 ತಿಂಗಳ ಹಿಂದೆ ಬಿಜೆಪಿಗೆ ಅಧಿಕೃತವಾದ ಬೆಂಬಲವನ್ನ ಘೋಷಿಸಿದ್ರು. ತಾಂತ್ರಿಕ ಕಾರಣಕ್ಕೆ ಪಕ್ಷವನ್ನ ಸೇರ್ಪಡೆ ಮಾಡೋದಕ್ಕೆ ಆಗಿರಲಿಲ್ಲ. ಇವತ್ತು ಅಧಿಕೃತವಾಗಿ ಸುಮಲತಾ ಬಿಜೆಪಿಯನ್ನ ಸೇರಿದ್ದಾರೆ. ಬಿಜೆಪಿ ರಾಜ್ಯ ಚುನಾವಣಾ ಉಸ್ತುವಾರಿ ರಾಧಾ ಮೋಹನ್ ಅಗರ್ವಾಲ್ ಅವರಿದ್ದಾರೆ, ಸದಾನಂದ ಗೌಡ್ರಿದ್ದಾರೆ, ಜನಾರ್ದನ ರೆಡ್ಡಿ ಇದ್ದಾರೆ, BS Yediyurappa ಮತ್ತು ವಿಜಯೇಂದ್ರ, ಈ ಎಲ್ಲ ನಾಯಕರ ನೇತೃತ್ವದಲ್ಲಿ ಇವತ್ತು ಸುಮಲತಾ ಅಧಿಕೃತವಾಗಿ ಬಿಜೆಪಿಯನ್ನ ಸೇರ್ಪಡೆಯಾಗಿದ್ದಾರೆ.
ಸ್ಥಳಾವಕಾಶ ಮಾಡಿಕೊಡಬೇಕು. ದಯವಿಟ್ಟು ಎಲ್ಲ ಫೋಟೋಗ್ರಾಫರ್ಸ್ಗಳು ಕೆಳಗಡೆ ಕುತ್ಕೊಳ್ಬೇಕಾಗಿ ವಿನಂತಿ. ಭಾರತ್ ಮಾತಾ ಕೇ.
2019ರ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷೇತರವಾಗಿ ಸುಮಲತಾ ಗೆದ್ದು ಬಂದಿದ್ರು. ಆ ನಂತರ ಸಂಸತ್ನಲ್ಲಿ ಬಿಜೆಪಿಗೆ ಬೆಂಬಲವನ್ನ ಘೋಷಣೆ ಮಾಡಿದ್ರು.
ಫೋಟೋಗ್ರಾಫರ್ ಕೂತ್ಕೊಳ್ಳಿ. ಚಂದ್ರು ಚಂದ್ರು ಸೈಡಿ ಬಾ, ಸೈಡ್ ಬನ್ನಿ. ಕೆಳಗಡೆ ಕೂತ್ಕೊಳ್ಳಿ.
ಇತ್ತೀಚೆಗಷ್ಟೇ ಬಿಜೆಪಿಯನ್ನ ಸೇರ್ತೀನಿ ಅಂತ ಹೇಳಿದ್ರು.
ಫೋಟೋಗ್ರಾಫರ್ ಕೂತ್ಕೊಳ್ಳಿ, ದಯಮಾಡಿ ಕೂತ್ಕೊಳ್ಳಿ.
ಇವತ್ತು ಅಧಿಕೃತವಾಗಿ ಸುಮಲತಾ ಬಿಜೆಪಿಯನ್ನ ಸೇರ್ಪಡೆಯಾಗಿದ್ದಾರೆ.
ಅವ್ರಿಗೂ ಕೂಡ ಸ್ವಾಗತ.
ಬಿಜೆಪಿ ಮತ್ತು ಜೆಡಿಎಸ್ನ ಮಧ್ಯೆ ಮೈತ್ರಿ ಇದೆ. ಮೈತ್ರಿ ಕಾರಣದಿಂದಾಗಿ ಮಂಡ್ಯ ಲೋಕಸಭಾ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಟುಕೊಡಲಾಗಿದೆ. ಅಲ್ಲಿ HD Kumaraswamy ಈ ಬಾರಿ ಮೈತ್ರಿಯಿಂದ ಅಭ್ಯರ್ಥಿ. ಹಾಗಾಗಿ ಸುಮಲತಾ ಲೋಕಸಭಾ ಕಣದಿಂದ ಹಿಂದೆ ಸರಿದಿದ್ರು, ಮೈತ್ರಿ ಧರ್ಮವನ್ನ ಪಾಲಿಸ್ತೀನಿ ಅಂತ. ಈಗ ಅಧಿಕೃತವಾಗಿ ಸುಮಲತಾ ಬಿಜೆಪಿಯನ್ನ ಸೇರ್ಪಡೆಯಾಗಿದ್ದಾರೆ.
ಮಾತಾ ಕೇ.
ಸುಮಲತಾ ಪ್ರಭಾವದಿಂದ ಹಳೆ ಮೈಸೂರು ಭಾಗದಲ್ಲಿ, ಅದರಲ್ಲೂ ಪ್ರಮುಖವಾಗಿ ಮಂಡ್ಯ ಮೈಸೂರು ಭಾಗದಲ್ಲಿ ಬಿಜೆಪಿಗೆ ಅನುಕೂಲ ಆಗುತ್ತೆ ಅನ್ನೋದು ಬಿಜೆಪಿ ನಾಯಕರ ವಾದ.
ಫೋಟೋಗ್ರಾಫರ್ ಕೂತ್ಬಿಡಿ. ಫೋಟೋಗ್ರಾಫರ್ ಕೂತ್ಕೊಳ್ಳಿ. ಚಂದ್ರು ಚಂದ್ರು ಸೈಡಿ ಬಾ, ಸೈಡ್ ಬನ್ನಿ. ಕೆಳಗಡೆ ಕೂತ್ಕೊಳ್ಳಿ. ಫೋಟೋಗ್ರಾಫರ್ ಕೂತ್ಕೊಳ್ಳಿ, ದಯಮಾಡಿ ಕೂತ್ಕೊಳ್ಳಿ.
ಸುಮಲತಾ ಲೋಕಸಭೆಯಲ್ಲಿ ಯಾವುದೇ ಒಂದು ಬಿಲ್ ಪಾಸ್ ಆಗಲಿ, ಯಾವುದೇ ಒಂದು ವಿಷಯದಲ್ಲಾಗಲಿ ಬಿಜೆಪಿಯನ್ನ ನಿರಂತರವಾಗಿ ಕಳೆದ 5 ವರ್ಷಗಳಿಂದ ಬೆಂಬಲಿಸಿಕೊಳ್ತಾ ಬರ್ತಾ ಇದ್ರು. ನರೇಂದ್ರ ಮೋದಿಯವರ ನಾಯಕತ್ವದ ಕಾರಣದಿಂದಾಗಿ ನಾನು ಬಿಜೆಪಿಯನ್ನ ಸೇರ್ತಾ ಇದ್ದೀನಿ.
ಸ್ವಲ್ಪ ಫ್ಲಾಗ್ ಎತ್ತಿಡಿ. ದಯವಿಟ್ಟು ಫೋಟೋಗ್ರಾಫರ್ಸ್ಗಳು ರಾಧಾಮೋಹನ್ ಫ್ಲಾಗ್ ऊपर,
ನರೇಂದ್ರ ಮೋದಿಯವರು ಹೇಳಿದ್ದಾರೆ ಯಾವುದೇ ಬೇರೆ ನಿರ್ಧಾರವನ್ನ ತೆಗೆದುಕೊಳ್ಬೇಡಿ ಅಂತ.
झंडा ऊपर.
ಹಾಗಾಗಿ ಮಂಡ್ಯ ಲೋಕಸಭಾ ಕಣದಿಂದ ನಾನು ಹಿಂದೆ ಸರಿತಾ ಇದ್ದೀನಿ, ಪಕ್ಷೇತರವಾಗಿ ಈ ಬಾರಿ ಸ್ಪರ್ಧೆ ಮಾಡೋದಿಲ್ಲ ಅಂತ ಸುಮಲತಾ ತಮ್ಮ ರಾಜಕೀಯ ನಿರ್ಧಾರವನ್ನು ಘೋಷಣೆ ಮಾಡಿದ್ರು.
ವಿಡಿಯೋಗ್ರಾಫರ್ಸ್ಗಳಿಗೆ ಸ್ಥಳಾವಕಾಶ ಮಾಡಿಕೊಡಬೇಕು. ದಯವಿಟ್ಟು ಎಲ್ಲ ಫೋಟೋಗ್ರಾಫರ್ಸ್ಗಳು ಕೆಳಗಡೆ ಕುತ್ಕೊಳ್ಬೇಕಾಗಿ ವಿನಂತಿ. ಬೋಲೋ ಭಾರತ್ ಮಾತಾ ಕೇ.
ರಾಜಕೀಯ ನಿರ್ಧಾರ ಘೋಷಣೆ ನಂತರ ಈಗ ಅಧಿಕೃತವಾಗಿ ಬಿಜೆಪಿಯನ್ನ ಸೇರ್ಪಡೆಯಾಗಿದ್ದಾರೆ.
ಫೋಟೋಗ್ರಾಫರ್ ಫೋಟೋಗ್ರಾಫರ್ ಕೂತ್ಕೊಳ್ಳಿ.
ಸುಮಲತಾಗೆ ಮಂಡ್ಯವನ್ನ ಬಿಟ್ಟು ಮೈಸೂರು,
ಚಂದ್ರು ಚಂದ್ರು ಸೈಡಿ ಬಾ, ಸೈಡಿ ಬನ್ನಿ, ಕೆಳಗಡೆ ಕೂತ್ಕೊಳ್ಳಿ.
ಚಿಕ್ಕಬಳ್ಳಾಪುರ,
ಫೋಟೋಗ್ರಾಫರ್ ಕೂತ್ಕೊಳ್ಳಿ, ದಯಮಾಡಿ ಕೂತ್ಕೊಳ್ಳಿ.
ಬೆಂಗಳೂರು ಉತ್ತರ ಕ್ಷೇತ್ರಗಳಿಂದ ನಿಲ್ಲುವಂತೆ ಆಫರನ್ನು ಬಿಜೆಪಿ ಕೊಟ್ಟಿತ್ತು. ಆದರೆ ರಾಜಕಾರಣ ಮಾಡುವುದಿದ್ದರೆ ಮಂಡ್ಯದಲ್ಲಿ ಮಾತ್ರ ಅಂತ ಸುಮಲತಾ ಹಲವು ವೇದಿಕೆಗಳಲ್ಲಿ ಸ್ಪಷ್ಟಪಡಿಸಿದ್ರು.
ಸ್ವಲ್ಪ ಫ್ಲಾಗ್ ಎತ್ತಿಡಿ, ಸ್ವಲ್ಪ ಫ್ಲಾಗ್ ಎತ್ತಿ.
ಈಗ ಅಧಿಕೃತವಾಗಿ ಸುಮಲತಾ ಬಿಜೆಪಿಯನ್ನ ಸೇರಿದ್ದಾರೆ.
ದಯವಿಟ್ಟು ಫೋಟೋಗ್ರಾಫರ್ಸ್ಗಳು ರಾಧಾಮೋಹನ್ ಜಿ ಫ್ಲಾಗ್ ಥೋಡಾ ಉಪ್ಪರ್,
ಹಿಂದ್ಗಡೆ
ಜೆಂಡಾ ಉಪ್ಪರ್.
ಸುಮಲತಾ ಮಾತನಾಡ್ತಾ ಇದ್ದಾರೆ, ನನ್ನ ಭವಿಷ್ಯದ ಬಗ್ಗೆ ಚಿಂತೆ ಇಲ್ಲ, ನನ್ನ ಜಿಲ್ಲೆ ನನ್ನ ದೇಶ ಮುಖ್ಯ.
ವಿಡಿಯೋಗ್ರಾಫರ್ಸ್ಗಳಿಗೆ ಸ್ಥಳಾವಕಾಶ ಮಾಡಿಕೊಡಬೇಕು. ದಯವಿಟ್ಟು ಎಲ್ಲ ಫೋಟೋಗ್ರಾಫರ್ಸ್ಗಳು ಕೆಳಗಡೆ ಕುತ್ಕೊಳ್ಬೇಕಾಗಿ ವಿನಂತಿ.
ಹಾಗಾಗಿ ಇವತ್ತು ನರೇಂದ್ರ ಮೋದಿಯವರ ನಾಯಕತ್ವವನ್ನು ಒಪ್ಪಿ ಬಿಜೆಪಿಯನ್ನ ಸೇರ್ಪಡೆಯಾಗಿದ್ದೀನಿ ಅಂತ ಸುಮಲತಾ ಮಾತನಾಡ್ತಿದ್ದಾರೆ.
ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ತಕ್ಷಣ ಕುತ್ಕೊಳ್ಳಿ ಕೆಳಗಡೆ,
ಫೋಟೋಗ್ರಾಫರ್
BS ಯಡಿಯೂರಪ್ಪನವರ ಸಮ್ಮುಖದಲ್ಲಿ
ವಿಡಿಯೋದವ್ರು ತಗೊಳ್ಳೋದಿದೆ, ದಯವಿಟ್ಟು ಕುತ್ಕೊಳ್ಳಿ.
ಫೋಟೋಗ್ರಾಫರ್ ಕೂತ್ಕೊಳ್ಳಿ.
ಪಕ್ಷವನ್ನ ಸೇರಿದ್ದಾರೆ. ಸುಮಲತಾ ಮಾತ್ರ ಪಕ್ಷ ಸೇರಿದ್ದಾರೆ.
ಚಂದ್ರು ಚಂದ್ರು ಸೈಡಿ ಬಾ,
ಅಭಿಷೇಕ್
ಕುತ್ಕೊಳ್ಳಿ ಕೆಳಗಡೆ,
ಸೈಡಿ ಬನ್ನಿ,
ರಾಜಕೀಯಕ್ಕೆ ಈವರೆಗೂ ಬಂದಿಲ್ಲ, ರಾಜಕೀಯ ಪಕ್ಷಗಳ
ಕೆಳಗಡೆ ಕುತ್ಕೊಳ್ಳಿ.
ಫೋಟೋಗ್ರಾಫರ್ ಕೂತ್ಕೊಳ್ಳಿ, ದಯಮಾಡಿ ಕೂತ್ಕೊಳ್ಳಿ.
ಜೊತೆಯೂ ಕೂಡ ಅಭಿಷೇಕ್ ಗುರುತಿಸಿಕೊಂಡಿಲ್ಲ. ಸುಮಲತಾ ಅಧಿಕೃತವಾಗಿ ಬಿಜೆಪಿಯನ್ನ ಸೇರ್ಪಡೆಯಾಗಿದ್ದಾರೆ. ಮಂಡ್ಯಕ್ಕೆ ಬಂದು ಕಳೆದ ಬಾರಿ ನರೇಂದ್ರ ಮೋದಿಯವರು ನನ್ನ ಪರ ಮತಯಾಚನೆ ಮಾಡಿದ್ರು,
ಸ್ವಲ್ಪ ಫ್ಲಾಗ್ ಎತ್ತಿಡಿ, ಸ್ವಲ್ಪ ಫ್ಲಾಗ್ ಎತ್ತಿ.
ದಯವಿಟ್ಟು ಫೋಟೋಗ್ರಾಫರ್ಸ್ಗಳು ಕೆಳಗಡೆ
ಅದನ್ನು ನಾನು ಯಾವತ್ತೂ ಮರೆಯೋದಿಲ್ಲ ಅಂತ ಈ ಸಂದರ್ಭದಲ್ಲಿ
ರಾಧಾಮೋಹನ್ ಜಿ ಫ್ಲಾಗ್ ಥೋಡಾ
ಕುತ್ಕೊಳ್ಬೇಕಾಗಿ
ಸುಮಲತಾ
ಉಪ್ಪರ್,
ವಿನಂತಿ.
ನೆನಪಿಸ್ಕೊಂಡ್ರು.
ಹಿಂದ್ಗಡೆ
ಜೆಂಡಾ ಉಪ್ಪರ್.
2019ರ ಲೋಕಸಭಾ ಚುನಾವಣೆ ಇಡೀ ಕರ್ನಾಟಕದ್ದು ಒಂದು ಲೆಕ್ಕ ಆದರೆ ಮಂಡ್ಯದ ಲೋಕಸಭಾ ಚುನಾವಣಾ ಕಣ ಮತ್ತೊಂದು ಲೆಕ್ಕ ಇತ್ತು.
ವಿಡಿಯೋಗ್ರಾಫರ್ಸ್ಗಳಿಗೆ ಸ್ಥಳಾವಕಾಶ ಮಾಡಿಕೊಡಬೇಕು. ದಯವಿಟ್ಟು ಎಲ್ಲ ಫೋಟೋಗ್ರಾಫರ್ಸ್ಗಳು ಕೆಳಗಡೆ ಕುತ್ಕೊಳ್ಬೇಕಾಗಿ ವಿನಂತಿ.
ಸುಮಲತಾ ನಿಖಿಲ್ ಕುಮಾರಸ್ವಾಮಿಯವರ ವಿರುದ್ಧ 1,25,000 ಮತಗಳಿಂದ
ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ತಕ್ಷಣ ಕುತ್ಕೊಳ್ಳಿ ಕೆಳಗಡೆ,
ಫೋಟೋಗ್ರಾಫರ್
ಗೆದ್ದು ಬಂದಿದ್ರು.
ವಿಡಿಯೋದವ್ರು ತಗೊಳ್ಳೋದಿದೆ,
ಕೂತ್ಕೊಳ್ಳಿ, ಫೋಟೋಗ್ರಾಫರ್ ಕೂತ್ಕೊಳ್ಳಿ.
ಗೇಂಟ್ ಕಿಲ್ಲರ್ ಅಂತ ಕರೆಸ್ಕೊಂಡಿದ್ರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ. ಈ ಬಾರಿ ಬದಲಾದ
ಚಂದ್ರು ಚಂದ್ರು ಸೈಡಿ ಬಾ,
ಕುತ್ಕೊಳ್ಳಿ ಕೆಳಗಡೆ,
ಪರಿಸ್ಥಿತಿಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ನ ಮಧ್ಯೆ
ಸೈಡಿ ಬನ್ನಿ,
ಕೆಳಗಡೆ ಕುತ್ಕೊಳ್ಳಿ.
ಮೈತ್ರಿ ಇದೆ.
ಫೋಟೋಗ್ರಾಫರ್
ಮೈತ್ರಿ ಕಾರಣದಿಂದಾಗಿ ಮಂಡ್ಯದಿಂದ HD Kumaraswamy ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ.
ಫೋಟೋಗ್ರಾಫರ್ ಕೂತ್ಕೊಳ್ಳಿ, ದಯಮಾಡಿ ಕೂತ್ಕೊಳ್ಳಿ.
ಕುಮಾರಸ್ವಾಮಿಯವರ ಸ್ಪರ್ಧೆ ಕಾರಣದಿಂದಾಗಿ ಸುಮಲತಾ ಕಣದಿಂದ ಹಿಂದೆ ಸರಿದಿದ್ದಾರೆ. ಸುಮಲತಾ ಅವರನ್ನ ಭೇಟಿ ಮಾಡಿ HD Kumaraswamy ಈ
ಸ್ವಲ್ಪ ಫ್ಲಾಗ್ ಎತ್ತಿಡಿ, ಸ್ವಲ್ಪ flag ಎತ್ತಿ.
ದಯವಿಟ್ಟು ಫೋಟೋಗ್ರಾಫರ್ಸ್ಗಳು ಕೆಳಗಡೆ
ಚುನಾವಣೆಯಲ್ಲಿ ಸಹಕಾರ ಕೊಡಿ ಅಂತ ಮನವಿಯನ್ನು ಕೂಡ
ರಾಧಾಮೋಹನ್ ಜಿ ಫ್ಲಾಗ್ ಥೋಡಾ ಉಪ್ಪರ್,
ಕುತ್ಕೊಳ್ಬೇಕಾಗಿ ವಿನಂತಿ.
ಮಾಡಿಕೊಂಡಿದ್ರು.
ಹಿಂದ್ಗಡೆ
ಜೆಂಡಾ ಉಪ್ಪರ್.
ಇದಾದ ಮೇಲೆ ನಾನು ಬಿಜೆಪಿಯನ್ನ ಸೇರ್ತೀನಿ, ಬಿಜೆಪಿಯ ಹೈಕಮಾಂಡ್ ಏನು ಹೇಳುತ್ತೋ ಅದನ್ನು ನಾನು ಪಾಲಿಸ್ತೀನಿ ಅಂತ ಸುಮಲತಾ ಹೇಳಿದರು.
ವಿಡಿಯೋಗ್ರಾಫರ್ಸ್ಗಳಿಗೆ ಸ್ಥಳಾವಕಾಶ ಮಾಡಿಕೊಡಬೇಕು. ದಯವಿಟ್ಟು ಎಲ್ಲ ಫೋಟೋಗ್ರಾಫರ್ಸ್ಗಳು ಕೆಳಗಡೆ ಕುತ್ಕೊಳ್ಬೇಕಾಗಿ ವಿನಂತಿ.
5 ವರ್ಷ ತಾನು ಜಿಲ್ಲೆಗೆ ಏನೆಲ್ಲ ಕೆಲಸ ಮಾಡಿದೆ ಅದನ್ನೆಲ್ಲವನ್ನೂ ಕೂಡ ಮೊನ್ನೆ ಬೆಂಬಲಿಗರ ಸಭೆಯಲ್ಲಿ ಹೇಳಿಕೆ ಹೇಳಿದರು, ಮಂಡ್ಯಗೋಸ್ಕರ ನಾನು ಏನೇನು ಮಾಡಿದೆ ಅಂತ. ಈಗ ಸುಮಲತಾ ಮಾತನಾಡ್ತಾ ಇದ್ದಾರೆ ಬಿಜೆಪಿ ಕಚೇರಿಯಲ್ಲಿ ಪಕ್ಷ ಸೇರ್ಪಡೆ ನಂತರ. ಮೈಸೂರಿಗೆ ಬಂದಾಗ ಕಳೆದ ಬಾರಿ ನರೇಂದ್ರ ಮೋದಿ ನನಗೆ ಗೌರವವನ್ನು ಕೊಟ್ಟಿದ್ರು, ಮೋದಿಯವರೇ ನನಗೆ ಸ್ಫೂರ್ತಿ ಅಂತ ಸಂಸದೆ ಸುಮಲತಾ ಮಾತನಾಡಿದ್ದಾರೆ. ಮೋದಿಯವರ ಕೆಲಸ ನೋಡಿದ ನಂತರ ನಾನು ಬಿಜೆಪಿಯನ್ನ ಸೇರ್ತಾ ಇದ್ದೇನೆ ಅಂತ ಸುಮಲತಾ ಈ ಸಂದರ್ಭದಲ್ಲಿ ಮಾತನಾಡ್ತಾ ಇದ್ದಾರೆ. ನರೇಂದ್ರ ಮೋದಿಯವರ ನಾಯಕತ್ವದ ಕಾರಣದಿಂದ ನಾನು ಇವತ್ತು ಬಿಜೆಪಿಯನ್ನ ಸೇರಿದ್ದೇನೆ ಅಂತ ಸುಮಲತಾ ಹೇಳಿದ್ದಾರೆ.
ಮೋದಿ ಅವರು 5 ವರ್ಷದ ಹಿಂದೆ ಮೈಸೂರಿಗೆ ಬಂದ ಸಂದರ್ಭದಲ್ಲಿ ಆವತ್ತಿನ ದಿನ ನಾನು ಪಕ್ಷದಲ್ಲಿ ಇರಲಿಲ್ಲ, ಒಬ್ಬ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡುತ್ತಿದ್ದೀನಿ. ಆದ್ರೂ ಅವರು ನನ್ನ ಪರವಾಗಿ ಮತಗಳನ್ನು ಕೇಳಿ ಸಹಕಾರವನ್ನು ಕೊಡಿ ಅಂತ ಜನರಲ್ಲಿ ಪ್ರಚಾರ ಮಾಡಿದ್ದನ್ನು ನಾನು ಎಂದೆಂದಿಗೂ ಮರೆಯುವಂಥದ್ದಿಲ್ಲ. ಅಂಬರೀಷ್ ಅವ್ರಿಗೂ ಆವತ್ತಿನ ದಿನ ಅವ್ರು ಸಲ್ಲಿಸಿರುವಂಥ ಗೌರವ ಅವರ ಅಭಿಮಾನಿಗಳೆಲ್ಲರೂ ಇವತ್ತಿಗೂ ನೆನಪಿಟ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಈ ಒಂದು 5 ವರ್ಷಗಳ ಪ್ರಯಾಣ ನಂದು ಪಾರ್ಲಿಮೆಂಟಲ್ಲಿ ನಾನು ಸಾಕಷ್ಟು ಕಲ್ತಿದ್ದೀನಿ, ಸಾಕಷ್ಟು ಅನುಭವ ನನಗೂ ಆಗಿದೆ. ಅಂಬರೀಷ್ ಅವರು 25 ವರ್ಷಗಳು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಂಥವರೇ. ಸೊ ನಾವು ಆ ಒಂದು ದೃಷ್ಟಿಕೋನದಿಂದನೇ ರಾಜಕೀಯವನ್ನು ದೂರದಿಂದ ನೋಡ್ಕೊಂಡು ಬಂದವರು. ಆದರೆ ನಾನು ಪಾರ್ಲಿಮೆಂಟ್ಗೆ ಬಂದ ನಂತರ ನನಗೆ ಸಾಕಷ್ಟು ಒಡನಾಟ, ನನಗೆ ಮಾರ್ಗದರ್ಶನ, ಇವತ್ತು ಸದಾನಂದ ಗೌಡರು ನನ್ನ ಜೊತೆಯಲ್ಲಿ ಪಕ್ಕದಲ್ಲಿ ಕೂತಿದ್ದಾರೆ, ಸಾಕಷ್ಟು ಮಾರ್ಗದರ್ಶನ ಹಿರಿಯರು ಭಾರತೀಯ ಜನತಾ ಪಕ್ಷದ ನಾಯಕರಿಂದ ನನಗೆ ಸಿಕ್ಕಿದೆ. ಅವೆಲ್ಲದಕ್ಕೂ ನಾನು ಇವತ್ತು ಧನ್ಯವಾದಗಳನ್ನು ನಾನು ಹೇಳಲೇಬೇಕು. ಯಾಕೆಂದರೆ ಅದೇ ನನಗೆ ಒಂದು ಸ್ಫೂರ್ತಿ, ಒಂದು ಮಾರ್ಗದರ್ಶನವಾಗಿದೆ. ಮುಖ್ಯವಾಗಿ ಹೇಳಬೇಕು ಅಂದರೆ ನನ್ನ ಇನ್ಸ್ಪಿರೇಷನ್ ಅಂತ ಹೇಳೋಕೆ ಇಷ್ಟಪಡ್ತೀನಿ ನಮ್ಮ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು, ಅವರ ನಾಯಕತ್ವ, ಅವರ ಪರಿಕಲ್ಪನೆ, ಅವರ ಕನಸುಗಳೇನಿವೆ, ಒಂದೊಂದು ನಿಜಕ್ಕೂ ಒಂದೊಂದು ದಿನ ಅವರ ಒಂದು ಭಾಷಣ ನಾನು ಪಾರ್ಲಿಮೆಂಟಲ್ಲಿ ಕೇಳಿದಾಗ ಒಂದು ಹೊಸ ಸ್ಫೂರ್ತಿ, ಹೊಸ ಒಂದು ತಿಳುವಳಿಕೆ ನನಗೆ ಸಿಕ್ದಂಗಾಯಿತು. ಇವೆಲ್ಲ ಈ 5 ವರ್ಷಗಳು ಹಂತ ಹಂತವಾಗಿ ನಾನು ನೋಡ್ಕೊಂಡು ಬಂದಾಗ ಭಾರತೀಯ ಜನತಾ ಪಕ್ಷ ಸೇರುವುದೇ ಉತ್ತಮ ಒಂದು ನನ್ನ ಆಯ್ಕೆ ಆಗಿರುತ್ತೆ ಅಂತ ನನಗನ್ನಿಸಿತ್ತು. ಹಾಗೇನೆ ಇಲ್ಲಿ ನಮ್ಮ ರಾಜ್ಯದಲ್ಲಿ ಬಂದಾಗ ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾಗ ನನಗೆ ಸಾಕಷ್ಟು ಸಹಕಾರ ಮೋದಿ ಅವರು.
ಸುಮಲತಾ ಅಧಿಕೃತವಾಗಿ ಬಿಜೆಪಿಯನ್ನ ಸೇರ್ಪಡೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ವಿಜಯೇಂದ್ರ ಮಾತನಾಡಿದ್ದಾರೆ. ಸುಮಲತಾ ಬಿಜೆಪಿ ಸೇರಿದ್ದು ರಾಜ್ಯಕ್ಕೆ ಒಳ್ಳೆಯ ಸಂದೇಶ ನೀಡಿದಂತಾಗಿದೆ. ಸುಮಲತಾ ಏನ್ ಮಾಡ್ತಾರೆ ಅಂತ ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೀತಿತ್ತು. ಎಲ್ಲದಕ್ಕೂ ಸುಮಲತಾ ಉತ್ತರ ನೀಡಿ ಇವತ್ತು ಬಿಜೆಪಿಯನ್ನ ಸೇರಿದ್ದಾರೆ. 28 ಲೋಕಸಭಾ ಕ್ಷೇತ್ರಗಳಲ್ಲಿ ಮೋದಿ ಮತ್ತೊಮ್ಮೆ ಅನ್ನುವಂತಹ ವಾತಾವರಣ ಇದೆ. ಯಾವುದೇ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಕಾಂಗ್ರೆಸ್ಸಿಗರು ಇಷ್ಟಪಡ್ತಾ ಇಲ್ಲ. ಮೋದಿ ಅಲೆಯ ಕಾರಣದಿಂದ ಕಾಂಗ್ರೆಸ್ ಅಭ್ಯರ್ಥಿಗಳು ಸ್ಪರ್ಧೆಗೆ ಹಿಂದೇಟಾಗ್ತಾ ಇದ್ದಾರೆ ಅಂತ BY Vijayendra Sumalatha ಪಕ್ಷ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಮಾತನಾಡಿದ್ದಾರೆ.
ಒಂದು ಶುಭ ಸಂದರ್ಭದಲ್ಲಿ ರಾಜ್ಯದ ಅಧ್ಯಕ್ಷನಾಗಿ ನಾನು ತುಂಬಾ ಸಂತೋಷದಿಂದ ಭಾರತೀಯ ಜನತಾ ಪಾರ್ಟಿಗೆ ಮಂಡ್ಯ ಲೋಕಸಭಾ ಕ್ಷೇತ್ರದ ಜನಪ್ರಿಯ ಸಂಸದೆ ಸುಮಲತಾ ಅಂಬರೀಶ್ ರವರು ಸಾಕಷ್ಟು ವಿಚಾರಗಳು ಮಾಧ್ಯಮದಲ್ಲಿ ಚರ್ಚೆ ಆಗ್ತಾ ಇತ್ತು. ಸುಮಲತಾ ಅಂಬರೀಶ್ ಅವರು ಯಾವ ನಿರ್ಣಯವನ್ನು ತೆಗೆದುಕೊಳ್ತಾರೆ, ಯಾವ ನಿರ್ಧಾರವನ್ನು ಮಾಡ್ತಾರೆ, ಸ್ವತಂತ್ರವಾಗಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರ, ಈ ಎಲ್ಲ ಅನುಮಾನಗಳಿಗೆ ನಿನ್ನೆ ದಿನ ಸ್ವತಃ ಸುಮಲತಾ ಅಂಬರೀಶ್ ಅವರೇ ಮಂಡ್ಯದಲ್ಲಿ ಅದಕ್ಕೆ ಇತಿಶ್ರೀ ಆಡಿದ್ದಾರೆ. ದೇಶದ ಒಂದು ಸುರಕ್ಷತೆ ಮತ್ತು ಅಭಿವೃದ್ಧಿಯ ದೃಷ್ಟಿಯಿಂದ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ದೇಶದ ಪ್ರಧಾನಮಂತ್ರಿ ಆಗಬೇಕು ಅನ್ನೋ ಒಂದು ಸಂಕಲ್ಪದೊಂದಿಗೆ ಶ್ರೀಮತಿ ಸುಮಲತಾ ಅಂಬರೀಶ್ ಅವರು ಭಾರತೀಯ ಜನತಾ ಪಾರ್ಟಿ ಸೇರ್ಪಡೆ ಆಗಿದ್ದಾರೆ. ಅವರಿಗೆ ನಾನು ರಾಜ್ಯದ ಅಧ್ಯಕ್ಷನಾಗಿ ಹೃತ್ಪೂರ್ವಕವಾಗಿ ನಾನು ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮಂಡ್ಯ ಜಿಲ್ಲೆನಲ್ಲಿ ಅವರದೇ ಆದಂಥ ಒಂದು ಪ್ರಭಾವ, ಒಂದು ಕಡೆ ದಿವಂಗತ ಅಂಬರೀಶ್ ಅವರ ಬಗ್ಗೆ ಇರ್ತಕ್ಕಂಥ ಒಂದು ಜನಪ್ರಿಯತೆ, ಜೊತೆ ಜೊತೆಗೆ ಅವರು ಸಂಸದರಾಗಿ ಮಾಡಿರ್ತಕ್ಕಂಥ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳು, ಸುಮಲತಾ ಅಂಬರೀಶ್ ಅವರ ಜನಪ್ರಿಯತೆ ಎಲ್ಲವೂ ಕೂಡ ಭಾರತೀಯ ಜನತಾ ಪಾರ್ಟಿಗೆ ಕೇವಲ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಶಕ್ತಿಯನ್ನ ಕೊಟ್ಟಂತಾಗಿದೆ, ಒಂದು ಉತ್ತಮ ಸಂದೇಶನ ಕೊಟ್ಟಂತಾಗಿದೆ ಅಂತ ಹೇಳಿ ಮತ್ತೊಮ್ಮೆ ಅವರಿಗೆ ಸ್ವಾಗತನ ಕೋರ್ತಾ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.